ಬಂದು ನಮಗೆ ಮುಂಚಿಂದನೂ ಗೆಳೆಯ, ಅಂದರೆ ಜಿಮ್ನಾಸ್ಟಿಕ್ಸ್ ಫ್ರೆಂಡು. ಕೆಂಪ ಅನ್ನೋ ಚಿತ್ರ ಫಸ್ಟ್ ಚಿತ್ರ ಅವ್ರದ್ದು. ಕೆಂಪ ಅನ್ನೋ ಚಿತ್ರ ಮಾಡೋದಕ್ಕಿಂತ ಮುಂಚೆ ಜಿಮ್ನಾಸ್ಟಿಕ್ಸಲ್ಲಿ ಫ್ರೆಂಡ್ಸ್ ಆಗಿದ್ದಿದ್ದು. ಸೊ ಅದಾದಮೇಲೆ ನಾನು ಯೂಶ್ವಲಿ ಮೆಸೇಜ್ ಮಾಡ್ತಾಯಿದ್ದೆ, ರಿಪ್ಲೈಯೂ ಮಾಡ್ತಿದ್ರು. ಸೊ ಅನ್ಫಾರ್ಚುನೇಟ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ನಾವು ಈ ಪರಿಸ್ಥಿತಿಯಲ್ಲಿ ನೋಡೋ ಹಂಗಾಗಿದೆ. ಸೊ ಅವ್ರು ಎಲ್ಲಿದ್ರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ.
ಸರ್, ಒಂದು ಬೇಜಾರು ಅಂತಂದರೆ ಎಷ್ಟೋ ಕಲಾವಿದರು ಇವ್ರ ಜೊತೆ ನಟಿಸಿರೋರು, ಸಂಬಂಧ ಇರೋರು ಬಹಳ ಕಮ್ಮಿ ಅಂದರೆ ನಾವು ನೋಡಿರೋದು. ಈ ಬೆಳಗ್ಗೆನೇ ನಾವು ನೋಡಿ ನಾವು ಫಾಲೋ ಮಾಡ್ತಾ ಇದ್ದೀವಿ. ಸೊ ಬರ್ತಾ ಇಲ್ಲ ಆರ್ಟಿಸ್ಟು ನೋಡೋಕ್ಕೆ ಕೊನೆ ಟೈಮಲ್ಲಿ.
ನೀವೇನು ಗೊತ್ತಾ, ಈ ವಿಷಯ ಇವಾಗ ನಡೆದಿರೋ ಪರಿಸ್ಥಿತಿ ಏನಿದೆಯೋ ಅದರಲ್ಲೂ ಕಾಂಟ್ರವರ್ಸಿ ಹುಡುಕೋದು ತಪ್ಪು. ನೀವು ಫಸ್ಟ್ ಆಫ್ ಆಲ್ ಇದು ಮಾಡ್ತಾ ಇರೋದು ಈ ಥರ ಕ್ವೆಶನ್ಸ್ ಕೇಳೋದೇ ತಪ್ಪು. ಇವಾಗ ಏನಾಗಿದೆ ವಿಷಯ, ಅದರಲ್ಲಿ ಯಾಕೆ ಕಾಂಟ್ರವರ್ಸೀಸ್ ಹುಡ್ಕೋಕೆ ಟ್ರೈ ಮಾಡ್ತೀರಾ ಅಲ್ವಾ? ಸೊ ಅವ್ರು ಎಲ್ಲಿದ್ರು ಅವ್ರ ಆತ್ಮಶಾಂತಿ. Thank you so much.
ರಿಲೀಸಿಗೆ ರೆಡಿ ಇದೆ. ಹೌದು,
ಹಂಡ್ರೆಡ್ ಪರ್ಸೆಂಟ್ ಬೆಂಬಲ ಅಂದರೆ ನಾನು ಒಬ್ಬನೇ ಅಲ್ಲ. ಸೊ ಈ ಥರ ಆದಾಗ ಸ್ನೇಹಿತರು ಮುಂಜೆ ಎಲ್ಲರೂ ಇದ್ದಾರೆ. ಸುಮ್ಮನೆ ನಾನು ಅಂತ ಹೇಳೋದಕ್ಕಿಂತ ಇಡೀ ನಮ್ಮ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಎಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Definitely we are all there. Thank you so much.
Sir, family ಜೊತೆ ಮಾತಾಡಿದ್ರ?
ಮಾತಾಡಿದೆ, ಅವ್ರ ತಾಯಿ ಹುಷಾರಿರಲಿಲ್ಲ, ಎಲ್ಲ ಮಾತಾಡ್ಕೊಂಡು ಬಂದೆ.
ಅದೇ ಗಣಪ ಸಿನಿಮಾದ ಜೊತೆಲಿ ಆ್ಯಕ್ಟ್ ಮಾಡಿದ್ದು, ಬಟ್ ಅದಕ್ಕಿಂತ ಮುಂಚೆಯಿಂದಲೂ ಸಿಕ್ಕಾಪಟ್ಟೆ ಪರಿಚಯ. ಅಂದರೆ ಒಂದಷ್ಟು ನಾವು ಸೇರಿದ್ರು ಬಿಗ್ ಬಾಸ್ ಮನೆಯಿಂದ ಬಂದು ಅವ್ನು ವಿಶ್ ಮಾಡ್ದ, ಅದಾದಮೇಲೆ ಸಿಕ್ಕಿದ್ವಿ. ಅದಾದಮೇಲೆ ಅದಾದಮೇಲೆ ಫಸ್ಟ್ ಒಂದ್ಸಲ ಜೈಪಾಲಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆ ಥರದ್ದು ಆವಾಗಲೂ ಹೋಗಿ ಮಾತಾಡ್ಸ್ಕೊಂಡು ಹಾಸ್ಪಿಟ್ಲಲ್ಲೇ ಇದ್ವಿ. ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ, ಅಂದರೆ ಯಾವುದೋ ಒಂದು ಯಾವ ಥರದ ಅಷ್ಟೇ ಬಿಟ್ಟರೆ ಅವ್ರ ತಂದೆ ತೀರೋದ್ರ ಮೇಲೆ ಅವ್ನಿಗೆ ಒಂದು ಸ್ವಲ್ಪ ಬೇರೆ ಥರ ಡಿಪ್ರೆಷನ್ ಆಗ್ತಿತ್ತು. ಅಂದರೆ ಅವ್ನಿಗೆ ಇದ್ದಿದ್ದೇ ಅದು ದೊಡ್ಡ ಬಲ, ಅವ್ರ ತಂದೆನೇ ದೊಡ್ಡ ಬಲ ಅಂತಿದ್ದಿದ್ದು. ಆಮೇಲೆ ಅವ್ರ ತಂದೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್, ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಿದ್ದ. ಆ ಟೈಮಲ್ಲಿ ಅವ್ರ ತಂದೆ ಹೋಗಾದ್ಮೇಲೆ ಅವ್ನಿಗೆ ಒಂದಷ್ಟು ಆಗುತ್ತಲ್ವ ಅದು, ಆ ರೀತಿನಲ್ಲಿ ಒಂದಷ್ಟು ಅಂದರೆ ಸೋಷಿಯಲೈಸ್ ತುಂಬ ಆಗ್ತಿರ್ಲಿಲ್ಲ. ಒಂದಷ್ಟು ಹಳೆ ಹಳೆ ಫ್ರೆಂಡ್ಸ್ ಸಿಕ್ಕಿದ್ರೆ ಸಾಕು ಅವನಿಗೆ, ಅದೇ ಖುಷಿ ಅವನಿಗೆ. ಬಿಟ್ಟರೆ ಅದೇ ಅನ್ಫಾರ್ಚುನೇಟ್ಲಿ ನಾವು ಜೀರ್ಣ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಯಾಕಂದರೆ ಯಾವುದೋ ಒಂದು ಏಜ್ ಆಗಿ ಯಾವುದೋ ಒಂದಷ್ಟು ಎಲ್ಲ ಒಂದಷ್ಟು ಜೀವನ ನೋಡಿ ಆ ಥರದಾಗಿದ್ರು ಒಂದು ಸ್ವಲ್ಪ ಏನೋ ಒಂದು ಒಂದು ಮನ್ಸಿಗೆ ಇದಾಗಿರೋದು. ಮೂವತ್ತ್ನಾಲ್ಕು ಕೆ ಜಿ ಅಂತಂದರೆ ಮೂವತ್ತ್ನಾಲ್ಕು ಕೆ ಜಿ ಆ ಥರದ್ದು ಅವನದು ಏನು ಸಣ್ಣ ಪುಟ್ಟದೇ ಇದ್ದಿದ್ದು. ಆಮೇಲೆ ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ಅಷ್ಟೇ ಎಲ್ಲ ಒಂದು ಕಡೆ ಅದು ಒಂದು ಚಾಕ್ಲೇಟ್ ಕೊಡಿಸಿ, ಏನೋ ಒಂದು ಐಸ್ ಕ್ರೀಮ್ ಕೊಡಿಸಿ ಅನ್ನೋದು ಆ ಥರದೇ ಜೀವ ಅದು. ದೇವರ ಆತ್ಮಶಾಂತಿ ಸಿಗಲಿ ಅಷ್ಟೇ. ಅವ್ರ ತಾಯಿ ಅವರೆಲ್ಲ ಅವ್ರಿಗೆ ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ ಇದ್ದಾರೆ, ಅವ್ರ ತಾಯಿ ಇದ್ದಾರೆ, ಅವ್ರ ಭಾವ, ಅವ್ರಿಗೆಲ್ಲನೂ ಆ ದೇವ್ರ ಶಕ್ತಿ ಕೊಟ್ಟು
ಕೊನೆ ಕೊನೆ ಟೈಮ್ ಮಾತಾಡ್ಸಿದ್ದು ಯಾವಾಗ last?
Last three four days back ಇಲ್ಲ ಫೋನಲ್ಲೆಲ್ಲ ಮಾತಾಡಿದೆ. ನಾನು ಊರಿಗೆ ಹೋಗಿದ್ದೆ, ನಾನು ಬೇರೆ ಬಿಸಿ ಇತ್ತು. ಅದಕ್ಕಿಂತ ಮುಂಚೆ ಹಾಸ್ಪಿಟಲ್ ಡಿಸ್ಚಾರ್ಜ್ ಅಂದರೆ ಅಲ್ಲಿ ಅದಕ್ಕಿಂತ ಮುಂಚೆ ಹಾಸ್ಪಿಟಲ್ ಅಡ್ಮಿಟ್ ಆದಾಗ ಜೊತೆಲೇ ಇದ್ವಿ. ತ್ರೀ ಫೋರ್ ಡೇಸ್ ಹೋಗಿ ಮಾತಾಡ್ತಿದ್ದೆ. ಬೆಡ್ ಆದಮೇಲೆ ಎದ್ದು ಬಾ, ಹಂಗೆ ಹಿಂಗೆ ಮೂವೀಸ್ ಮಾಡೋಣ, ಅದು ಇದು ಎಲ್ಲ ಮಾತಾಡ್ತಿದ್ದೆ. ಆಮೇಲೆ ಲಾಸ್ಟ್ ಟೈಮ್ ಅದೇ ಮತ್ತೆ ಅಡ್ಮಿಟ್ ಆದಾಗ ಮತ್ತೆ ಇದಕ್ಕೆ ಹೋದೆ, ಮತ್ತೆ I C ಯುನಲ್ಲಿದ್ದೆ. ಹೋಗಿದ್ದು ನಾನು ಹೋಗಿದ್ದೆ. ಅದಾದಮೇಲೆ ಫೋನಲ್ಲಿ ಮಾತಾಡ್ತಿದ್ದೆ. ಒಂದ್ಸಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ತ್ರೀ ಡೇಸ್ ಬ್ಯಾಕ್ ಫೋನಲ್ಲಿ ಮಾತಾಡಿದೆ. ಮಾತಾಡಿ ನಾನು ಊರಿಗೆ ಹೋದೆ. ಊರಿನ ಮೇಲೆ ಇಲ್ಲಿಗೆ ಬಂದಿದ್ದು. ನಂದೇನೋ ಒಂದಷ್ಟು ಕೆಲಸ ಇತ್ತು, ಅದು ಒಂದು ಸಾವಾಗಿತ್ತು, ಯಾರಿಗೂ ದೂರ ಹೋಗೋದಕ್ಕಾಗಲಿಲ್ಲ.
ಬಸ್ ಈಗ ಎರಡು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಏನಾದರೂ ಆ ಸಿನಿಮಾದಲ್ಲಿ ನಟಿಸಿದ್ದೀರಾ ನೀವು ಅವ್ರ ಜೊತೆ ಈ ಥರ ಎಲ್ಲ?
ಬರ್ಕಿ ಮತ್ತು ಇನ್ನೊಂದು ಆ ಸಿನಿಮಾದಲ್ಲಿ ನಟಿಸಿಲ್ಲ. ಮಾಡೋಣ,
Sir, Ganapa ten years ಆಗುತ್ತೆ.
Thank you,
ಟ್ವೆಂಟಿ ಫಿಫ್ಟೀನಲ್ಲಿ ರಿಲೀಸ್ ಆಗಿದೆ, ಟ್ವೆಂಟಿ ಫೈವ್ಗೆ. ಸೊ ಸಾಂಗ್ಸ್ ಸಾಂಗ್ಸ್ ಇರ್ಬೋದು ಆ ಮೂವಿಲಿ ಪ್ರತಿಯೊಂದಕ್ಕೆ.
ಅವನೇ ಇಲ್ಲ, ಎಲ್ಲನೂ ಸೂಪರ್ ಸರ್. ಅವನೇ ಇಲ್ಲ ಅಂದಮೇಲೆ ಇನ್ನೇನು ಮಾಡ್ತೀನಿ sir?
thank you sir.